ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S S study circle Indi ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಚಲಿತ ಘಟನೆಗಳು, ಇದು ಜನವರಿ ತಿಂಗಳ ಎರಡನೇ ವಿಡಿಯೋ ಆಗಿರ್ತದೆ. ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತೀವಿ. ಬನ್ನಿ ಶುರು ಮಾಡೋಣ. ಎಲ್ಲಿ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡ್ತಾ ಬನ್ನಿ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವಂತ ಹೇಳ್ತಾ ಬನ್ನಿ. ಭಾರತದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ನಾಲ್ಕು, ಫೆಬ್ರವರಿ ಇಪ್ಪತ್ನಾಲ್ಕು, ಮಾರ್ಚ್ ಇಪ್ಪತ್ನಾಲ್ಕು, ಏಪ್ರಿಲ್ ಇಪ್ಪತ್ನಾಲ್ಕು. ಒಂದು ಇಲ್ಲಿ ಪ್ರಶ್ನೆ ಏನು ಗೊತ್ತಾಗುತ್ತೆ ಅಂದರೆ, ಒಟ್ಟು ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಆಚರಣೆ ಮಾಡ್ತಾರೆ. ಅದು ಜನವರಿ ತಿಂಗಳು, ಫೆಬ್ರವರಿ ತಿಂಗಳು, ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳು ಗೊತ್ತಿಲ್ಲ. ಅದನ್ನು ನಾವು ಫಸ್ಟ್ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಾವು ಆ ಮಂತ್ ಇಲ್ಲೇ ನಮಗೆ ಪರೀಕ್ಷೆಯಲ್ಲಿ ಕನ್ಫ್ಯೂಸ್ ಮಾಡ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಇದನ್ನೇ ನಾವು ಟ್ರಿಕ್ಗಳ ಮೂಲಕ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಮೊದಲ ನಾವು ಪ್ರಮುಖವಾಗಿ ಜನವರಿ, ಫೆಬ್ರವರಿ ಅಂದರೆ ಹನ್ನೆರಡು ತಿಂಗಳುಗಳಲ್ಲಿ ಬರ್ತಕ್ಕಂಥ ಪ್ರಮುಖ ಇಂಪಾರ್ಟೆಂಟ್ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕಾಗಿರ್ತಕ್ಕಂಥ ಮುಖ್ಯ. ಮುಂಬರುವ ಅವಧಿಯಲ್ಲಿ ಅದನ್ನು ಕೂಡ ಕವರ್ ಮಾಡಿಕೊಡ್ತಕ್ಕಂಥದ್ದು ಮಾಡ್ತಾ ಹೋಗ್ತೀವಿ. ಪ್ರಸ್ತುತ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತಕ್ಕಂಥ ಪ್ರಶ್ನೆಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಸರಿಯಾದ ಉತ್ತರ ಜನವರಿ ಇಪ್ಪತ್ನಾಲ್ಕು, ಆಯ್ಕೆ ಒಂದು ಸರಿಯಾಗಿರ್ತಕ್ಕಂಥದ್ದು. ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕನ್ನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಭಾರತದಲ್ಲಿ ವಾರ್ಷಿಕವಾಗಿ ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನಾಗಿ ಆಚರಿಸಲಾಗ್ತಕ್ಕ ಅಂತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಒಂದೊಂದು ಥೀಮ್ನೊಂದಿಗೆ ಆಚರಿಸ ಆಚರಣೆ ಮಾಡಲಾಗ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಚಲನಚಿತ್ರ ಅನುಜಾ ಎರಡು ಸಾವಿರದ ಇಪ್ಪತ್ತೈದರ ಆಸ್ಕರ್ ಆಸ್ಕರ್ಗೆ ಯಾವ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದೆ? ಅನುಜಾ ಅಂತಕ್ಕಂಥ ಒಂದು ಫಿಲ್ಮ್ ಏನಿದೆ, ಭಾರತೀಯ ಕಿರುಚಿತ್ರ ಆಗಿರ್ತದೆ ಅನುಜಾ ಅಂತಕ್ಕಂಥದ್ದು. ಇದು ಎರಡು ಸಾವಿರದ ಇಪ್ಪತ್ತೈದರ ಆಸ್ಕರ್ಗೆ ವಿಭಾಗಕ್ಕೆ ನಾಮನಿರ್ದೇಶನಗೊಂಡಿರ್ತಕ್ಕಂಥ ಚಿತ್ರವಾಗಿದೆ. ಇದು ಯಾವ ಒಂದು ವಿಭಾಗದಲ್ಲಿ ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಅತ್ಯುತ್ತಮ ಅನಿಮೇಟೆಡ್ ಕಿರುಚಿತ್ರ, ಅತ್ಯುತ್ತಮ ಸಾಕ್ಷ್ಯಚಿತ್ರ ಕಿರುಚಿತ್ರ, ಅತ್ಯುತ್ತಮ ಕಿರುಚಿತ್ರ ಅಥವಾ ಲೈವ್ ಆ್ಯಕ್ಷನ್ ಅಂತಕ್ಕಂಥದ್ದು, ಅತ್ಯುತ್ತಮ ವಿದೇಶಿ ಭಾಷಾ ಚಲನಚಿತ್ರ ಅಂತಕ್ಕಂಥದ್ದು. ಅಂದರೆ ಯಾವ ವಿಭಾಗದಲ್ಲಿ ಆಸ್ಕರ್ಗೆ ಆ ಒಂದು ನಾಮನಿರ್ದೇಶನಗೊಂಡಿದೆ ಅಂತಕ್ಕಂಥದ್ದು ಗುರುತಿಸಬೇಕಾಗಿರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಳ್ತಕ್ಕಂಥ ಒಂದು ಪ್ರಚಲಿತ ವಿದ್ಯಮಾನ. ಎಸ್, ನೋಡ್ತಾ ಇದ್ದೀವಿ, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಇದೊಂದು ಅತ್ಯುತ್ತಮ ಕಿರುಚಿತ್ರ ಲೈವ್ ಆ್ಯಕ್ಷನ್ ಅಂತೇಳಿ ಕರೆಯಲಾಗ್ತದೆ. ಭಾರತೀಯ ಕಿರುಚಿತ್ರ ಅನುಜ ಎರಡು ಸಾವಿರದ ಇಪ್ಪತ್ತೈದರ ಆಸ್ಕರ್ಗಾಗಿ ಅತ್ಯುತ್ತಮ ಕಿರುಚಿತ್ರ ಲೈವ್ ಆ್ಯಕ್ಷನ್ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ.
ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಥೀಮ್ ಏನಾಗಿತ್ತು ಅಥವಾ ಏನು ಅಂತಕ್ಕಂಥ ಪ್ರಶ್ನೆ ಇದೆ. ವೈವಿಧ್ಯತೆಯಲ್ಲಿ ಏಕತೆ, ಸ್ವರ್ಣಿಮ್ ಭಾರತ, ವಿರಾಸತ್ ಔರ್ ವಿಕಾಸ್ ಅಂತಕ್ಕಂಥದ್ದು ಆಯ್ಕೆ ಇದೆ. ಸಶಕ್ತ ಮತ್ತು ಸುರಕ್ಷಿತ ಭಾರತ, ವಿರಾಸತ್ ಬಿ ವಿಕಾಸ್ ಬಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಥೀಮ್ ಏನಾಗಿತ್ತು ಅಂತಕ್ಕಂಥ ವೈವಿಧ್ಯತೆಯಲ್ಲಿ ಏಕತೆ, ಸ್ವರ್ಣಿಮ್ ಭಾರತ್, ವಿರಾಸತ್ ಔರ್ ವಿಕಾಸ್ ಅಂತಕ್ಕಂಥದ್ದು, ಸಶಕ್ತ ಮತ್ತು ಸುರಕ್ಷಿತ ಭಾರತ, ವಿರಾಸತ್ ಬಿ ವಿಕಾಸ್ ಬಿ ಅಂತಕ್ಕಂಥದ್ದು ಆಯ್ಕೆಗಳನ್ನು ಕೊಡಲಾಗಿದೆ. ನೋಡೋಣ ಯಾವುದು ಸರಿಯಾದ ಉತ್ತರ ಅಂತಕ್ಕಂಥದ್ದು. ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಸ್ವರ್ಣಿಮ್ ಭಾರತ್ ವಿರಾಸತ್ ಔರ್ ವಿಕಾಸ್ ಭಾ ವಿಕಾಸ್ ಅಂತಕ್ಕಂಥದ್ದು ಈ ಒಂದು ಥೀಮ್ನೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಪ್ಯಾರೇಡ್ ವಿವಿಧ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಕೇಂದ್ರ ಸಚಿವಾಲಯಗಳಿಂದ ಒಟ್ಟು ಇಪ್ಪತ್ತಾರು ಟೇಬಲ್ ಆಕ್ಸ್ಗಳು ಅಂದರೆ ಕೋಷ್ಟಕಗಳು ಬಂದಿರತಕ್ಕಂಥದ್ದು ಭಾರತದ ಸಂಸ್ಕೃತಿ, ವೈವಿಧ್ಯತೆ ಮತ್ತು ಒಳಗೊಳ್ಳುವಿಕೆಯನ್ನು ಪ್ರದರ್ಶಿಸುತ್ತವೆ ಅಂತಕ್ಕಂಥದ್ದು. ಸ್ವರ್ಣಿಮ್ ಭಾರತ್ ವಿರಾಸತ್ ಔರ್ ವಿಕಾಸ್ ಎಂಬುದು ಮುಖ್ಯ ವಿಷಯವಾಗಿತ್ತು ಈ ವರ್ಷದ್ದು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾದವರು ಯಾರು ಅಂತಕ್ಕಂಥದ್ದು. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಯಾರು ಆಯ್ಕೆಗೊಂಡಿದ್ದಾರೆ? Joe Biden, Kamala Harris, Donald Trump, Michael Pence ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಯಾರು ಆಯ್ಕೆಗೊಂಡಿದ್ದಾರೆ? ಸರಿಯಾದ ಉತ್ತರ ನೋಡೋಣ. ಎಸ್, ಡೊನಾಲ್ಡ್ ಟ್ರಂಪ್ ಅಂತಕ್ಕಂಥವ್ರು. ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಡೊನಾಲ್ಡ್ ಟ್ರಂಪ್ ಯುನೈಟೆಡ್ ಸ್ಟೇಟ್ನ ನಲವತ್ತೇಳನೇ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಜನವರಿ ಇಪ್ಪತ್ತೈದು ಜನವರಿ ಇಪ್ಪತ್ತೈದರಲ್ಲಿ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಉಪಾಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಯಾರು? ಅಮೆರಿಕಕ್ಕೆ ಸಂಬಂಧಪಟ್ಟಂತೆ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡೊನಾಲ್ಡ್ ಟ್ರಂಪ್ ರವರೊಂದಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದವರು ಯಾರು ಅಂತಕ್ಕಂಥದ್ದಿದೆ. Mike Pence, Kamala Harris, J D Vance, Nikki Haley ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, ಜೆ ಡಿ ವ್ಯಾನ್ಸ್ ಅಂತಕ್ಕಂಥವರು ನಲವತ್ತೇಳನೇ ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ರವರು ಆಯ್ಕೆಯಾಗಿದ್ದಾರೆ. ಅವರ ಜೊತೆಗೆ ಉಪಾಧ್ಯಕ್ಷರಾಗಿ ಅಮೆರಿಕದ ಉಪಾಧ್ಯಕ್ಷರಾಗಿ ಜೆ ಡಿ ವ್ಯಾನ್ಸ್ ರವರು ಪ್ರಮಾಣ ವಚನ ಸ್ವೀಕಾರ ಮಾಡಿದರು ಅಂತಕ್ಕಂಥದ್ದು.
ಹಾಗೆ ನೋಡ್ತಾ ಇದ್ದೀವಿ, ಜನವರಿ ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಕರೂಪ ನಾಗರಿಕ ಸಂಹಿತೆ ಯು ಸಿ ಸಿ ಜಾರಿಗೆ ತರಲು ಕೈಪಿಡಿಯನ್ನು ಯಾವ ರಾಜ್ಯವು ಅನುಮೋದಿಸಿತು ಅಂತಕ್ಕಂಥದ್ದು. ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಮಧ್ಯಪ್ರದೇಶ ಹಾಗೆ ಗುಜರಾತ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಏಕರೂಪ ನಾಗರಿಕ ಸಂಹಿತೆ ಕೈಪಿಡಿಯನ್ನು ಯಾವ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ, ಯಾವ ರಾಜ್ಯವು ಜಾರಿಗೊಳಿಸಿದೆ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ, ಉತ್ತರಾಖಂಡ ಅಂತಕ್ಕಂಥದ್ದು. ಉತ್ತರಾಖಂಡ ರಾಜ್ಯ ಕ್ಯಾಬಿನೆಟ್ ಎರಡು ಸಾವಿರದ ಇಪ್ಪತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಏಕರೂಪ ನಾಗರಿಕ ಸಂಹಿತೆ ಕೈಪಿಡಿಯನ್ನು ಅನುಮೋದಿಸಿತು. ಆದರೆ ಅನುಷ್ಠಾನದತ್ತ ಒಂದು ಹೆಜ್ಜೆಯನ್ನು ಗುರುತಿಸುತ್ತದೆ ಅಂತಕ್ಕಂಥ, ಅಂದರೆ ಅದು ಅನುಷ್ಠಾನ ಮಾಡಬೇಕಂತೇಳಿ ರಾಜ್ಯ ಕ್ಯಾಬಿನೆಟ್ ಇತ್ತೀಚೆಗೆ ಅದನ್ನು ಮೊ ಅನುಮೋದಿಸಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ವಿ. ಅದರ ಮೊದಲ ಹೆಜ್ಜೆ ಅಂತೇಳಿ ಇದನ್ನು ಕರೆಯಲಾಗ್ತದೆ. ಉತ್ತರಾಖಂಡ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸಲು ಮುಂದಾಗಿರ್ತಕ್ಕಂಥ ರಾಜ್ಯವಾಗಿದೆ ಅಂತಕ್ಕಂಥದ್ದು. ಹಾಗೆ ಹದಿನೇಳನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೆಂಟರಂದು ಡೆಹ್ರಾಡೂನ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟಿಸಿದ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಥೀಮ್ ಏನಾಗಿತ್ತು ಅಥವಾ ಥೀಮ್ ಏನು ಅಂತಕ್ಕಂಥದ್ದು. ವೈವಿಧ್ಯತೆಯಲ್ಲಿ ಏಕತೆ, ಡಿಜಿಟಲ್ ಇಂಡಿಯಾ, ಹಸಿರು ಆಟಗಳು, ಎಲ್ಲರಿಗೂ ಕ್ರೀಡೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾ ಕ್ರೀಡಾಕೂಟದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಇದು ಯಾವ ಸ್ಥಳದಲ್ಲಿ ನಡೆದಿತ್ತು? ಉತ್ತರಾಖಂಡದ ಡೆಹ್ರಾಡೂನ್ನಲ್ಲಿ. ಯಾರು ಉದ್ಘಾಟನೆ ಮಾಡಿದರು? ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಎಷ್ಟನೇ ಕ್ರೀಡಾಕೂಟ? ಇದು ಮೂವತ್ತೆಂಟನೇ ಕ್ರೀಡಾಕೂಟ. ನೋಡಿ, ಇಲ್ಲೇ ಒಂದು ಪ್ರಶ್ನೆಯಲ್ಲಿ ತಿರುಮುರುವಾಗಿ ಕೇಳಿದ್ರು ಕೂಡ ಎಷ್ಟು ಪ್ರಶ್ನೆಗಳನ್ನು ನಾವು ರೈಸ್ ಮಾಡ್ಬೋದು ಅಂತಕ್ಕಂಥದ್ದು. ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಥೀಮ್ ಏನಾಗಿತ್ತು ಅಂತಕ್ಕಂಥ ನೋಡ್ತಾ ಇದ್ದೀವಿ. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಗ್ರೀನ್ ಗೇಮ್ಸ್, ಹಸಿರು ಆಟಗಳು ಅಂತಕ್ಕಂಥ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಗ್ರೀನ್ ಗೇಮ್ಸ್ ಅಂದರೆ ಹಸಿರು ಆಟಗಳು ಅಂತಕ್ಕಂಥದ್ದು ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಒಂದು ಥೀಮ್ ಆಗಿತ್ತು ಅಂತಕ್ಕಂಥದ್ದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಡೆಹ್ರಾಡೂನ್ನಲ್ಲಿ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮವು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಿತು ಅಂತಕ್ಕಂಥದ್ದು. ಈ ವರ್ಷ ಆಟ ಆಟಗಳ ಥೀಮ್ ಅಂತಕ್ಕಂಥದ್ದು ಅಥವಾ ಗ್ರೀನ್ ಗೇಮ್ಸ್ ಅಂತಕ್ಕಂಥದ್ದು, ಹಸಿರು ಆಟಗಳು ಅಂತಕ್ಕಂಥದ್ದು ಈ ಒಂದು ಈ ಒಂದು ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಥೀಮ್ ಆಗಿತ್ತು ಅಂತಕ್ಕಂಥದ್ದು. ಹದಿನೆಂಟನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ I C C ಪುರುಷರ ಟೆಸ್ಟ್ ಟೆಸ್ಟ್ ಕ್ರಿಕೆಟಿಗ ಎಂದು ಯಾರನ್ನ ಹೆಸರಿಸಲಾಯಿತು ಅಂತಕ್ಕಂಥದ್ದು. I C C ಪುರುಷರ ಟೆಸ್ಟ್ ಕ್ರಿಕೆಟಿಗ ಎಂದು ಯಾರನ್ನ ಹೆಸರಿಸಲಾಯಿತು? ರವೀಂದ್ರ ಜಡೇಜಾ, ಜಸ್ಪ್ರೀತ್ ಬುಮ್ರಾ, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ. ಆಯ್ಕೆಗಳು ನೋಡ್ತಾ ಇದ್ದೀವಿ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I C C ಪುರುಷರ ಟೆಸ್ಟ್ ಕ್ರಿಕೆಟ್ ಪಂದ್ಯದ ಯಾರ ಮುಡಿಗೆ? ನೋಡೋಣ ಸರಿಯಾದ ಉತ್ತರ ಜಸ್ಪ್ರೀತ್ ಬುಮ್ರಾರವರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I C C ಪುರುಷರ ಟೆಸ್ಟ್ ಕ್ರಿಕೆಟ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿಮೂರು ಪಂದ್ಯಗಳಲ್ಲಿ ಮುನ್ನೂರ ಐವತ್ತೇಳು ಓವರ್ ಎಸೆದು ಹದಿಮೂರು ಪಂದ್ಯಗಳಲ್ಲಿ ಮುನ್ನೂರ ಐವತ್ತೇಳು ಓವರ್ ಎಸೆದು ಹದಿನಾಲ್ಕು ಪಾಯಿಂಟ್ ತೊಂಬತ್ತೆರಡು ಸರಾಸರಿಯಲ್ಲಿ ಎಪ್ಪತ್ತೊಂದು ವಿಕೆಟ್ಗಳನ್ನು ಕಬಳಿಸಿದರು. ಇದು ಇತಿಹಾಸ ಅಂತಕ್ಕಂಥದ್ದು. ಮುಂದೆ ನೋಡೋಣ. ಭಾರತದಲ್ಲಿ ಸೇಬು ಕೃಷಿಯನ್ನು ಪರಿವರ್ತಿಸಿದ್ದಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಯಾರಿಗೆ ನೀಡಿ ಗೌರವಿಸಲಾಯಿತು ಅಂತಕ್ಕಂಥ? ಸೇಬು ಕೃಷಿಯಲ್ಲಿ ಪರಿವರ್ತಿಸಿದ್ದಕ್ಕಾಗಿ ಪದ್ಮಶ್ರೀ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಯಾರಿಗೆ ನೀಡಿ ಗೌರವಿಸಲಾಗಿದೆ? ಹರಿಮನ್ ಶರ್ಮಾ, ಎಂ ಎಸ್ ಸ್ವಾಮಿನಾಥನ್, ಸುಭಾಷ್ ಪಾಲೇಕರ್, ರಾಜೇಂದ್ರ ಸಿಂಗ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಮುಖ್ಯವಾಗಿ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೊಸ ಹೊಸ ಅನ್ವೇಷಣೆಗಳಾಗಿದ್ದರೆ ಕಂಪಲ್ಸರಿ ಆ ವರ್ಷ ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿದರೆ ಪಕ್ಕ ಆ ಪ್ರಶ್ನೆ ಬರುತ್ತೆ ಅಂತಕ್ಕಂಥದ್ದು. ನೋಡೋಣ ಸರಿಯಾದ ಉತ್ತರ ಎಸ್, ಹರಿಮನ್ ಶರ್ಮಾ ಅಂತಕ್ಕಂಥ ಆಯ್ಕೆ ಎ ಸರಿಯಾಗಿದೆ. ಹಿಮಾಚಲ ಪ್ರದೇಶದ ರೈತ ಹರಿಮನ್ ಶರ್ಮಾ ಅವರು ಭಾರತೀಯ ಕೃಷಿಗೆ ನೀಡಿದ ಕೈ ಕ್ರಾಂತಿಕಾರಿ ಕೊಡುಗೆಗಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದರು. ಅವರು ಸ್ವಯಂ ಪರಾಗಸ್ಪರ್ಶ ಮಾಡುವ ಕಡಿಮೆ ತಂಪಾಗಿರುವ ಸೇಬಿನ ಪ್ರಭೇದವಾದ H R M N ninety nine ಅನ್ನು ಅಭಿವೃದ್ಧಿಪಡಿಸಿದರು ಅಂತಕ್ಕಂಥದ್ದು. ಪ್ರಮುಖವಾಗಿ ಇದು ಯಾವ ತಳಿಗೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾರೆ, ಯಾವ ಬೆಳೆಗೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು ಕೇಳ್ತಾರೆ. ಎಚ್ ಆರ್ ಎಮ್ ಎನ್ ಅಂತ ಎಮ್ ಎನ್ ನೈಂಟಿ ನೈನ್ ಅಂತಕ್ಕಂಥದ್ದು ಇದು ಸೇಬು ಹಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದಕ್ಕೋಸ್ಕರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಯಾವ ಮಾಜಿ ಮುಖ್ಯ ನ್ಯಾಯಾಧೀಶರು ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಪಡೆದರು? Ranjan Gogoi, S A Bobde, Jagdish Singh Khehar, Deepak Mishra. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಮಾಜಿ ಮುಖ್ಯ ನ್ಯಾಯಾಧೀಶರು ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಪಡೆದುಕೊಂಡರು? ಎಸ್, ಜಗದೀಶ್ ಸಿಂಗ್ ಖೇಯರ್ ಅಂತಕ್ಕಂಥವ್ರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥ ನೋಡ್ತಾ ಇದ್ದೀವಿ. ಎಸ್, ಎಲ್ಲರಿಗೂ ಧನ್ಯವಾದಗಳು. ಹೀಗೆ ವಿಡಿಯೋನ ನೋಡ್ತಾ ಇರಿ, ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಮಾಹಿತಿಯನ್ನು ನಮ್ಮ ಚಾನಲ್ನಲ್ಲಿ ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತಾ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.